ಮಹಾಕವಿ ಕುಮಾರವ್ಯಾಸ ಇಲ್ಲಿ ಕುಂತು ಗದಗಿನ ಭಾರತ ಬರೆದ, 10 ಪರುಗಳನ್ನು ಮಾತ್ರ ಬರೆದ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.
ಗುಡ್ ಮಾರ್ನಿಂಗ್, ಶುಭೋದಯ ಸ್ನೇಹಿತರೆ, ಆತ್ಮೀಯರೇ ನಮಸ್ಕಾರ. ಗದಗ ಜಿಲ್ಲೆಗೆ ಹೌದು, ಈಗ ಬೆಳಗ್ಗೆ ನಾವು ಗದಗ್ನಲ್ಲಿದ್ದೇವೆ. ಗದಗ್ನಲ್ಲಿ ಇವತ್ತು ಐತಿಹಾಸಿಕವಾದಂತಹ ಒಂದಷ್ಟು ವಿಡಿಯೋಗಳ ಚಿತ್ರೀಕರಣ ಇದೆ, ದಾಖಲೀಕರಣದ ಕಾರ್ಯಕ್ರಮ ಇದೆ. ಸರ್, ಎಲ್ಲೆಲ್ಲಿ ಹೋಗ್ತೀವಿ ಸರ್ ನೀವು ಗದಗ್ಗೆ?
ಇವತ್ತು ಗದಗಲ್ಲಿ ಮೊಟ್ಟ ಮೊದಲು ವೀರನಾರಾಯಣ ಟೆಂಪಲ್ ನೋಡ್ತೀವಿ.
ಬಹಳ ಪ್ರಸಿದ್ಧವಾದ ವೀರನಾರಾಯಣ ದೇವಸ್ಥಾನ. ಏನು ವಿಶೇಷ ಅಲ್ಲಿ?
ಅದು ಗದಗಿನ ವೀರನಾರಾಯಣಪ್ಪ, ಗದಗಿನ ಕಥಾಮಂಜರಿಯನ್ನು ಬರೆದಂಥ ಜಾಗ ಅದು.
ಹಾಂ
ಕರ್ನಾಟಕ ಕಥಾ ಮಂಜರಿ ಕುಮಾರವ್ಯಾಸ, ಕುಮಾರವ್ಯಾಸ ಭಾರತ, ಕುಮಾರವ್ಯಾಸ ಭಾರತ ಅಂತಲೇ ಪ್ರಸಿದ್ಧ ಅದು.
ಹಾಂ ಹಾಂ ಭಾರತ್, ಹಾಂ ಕುಮಾರವ್ಯಾಸ, ಹೌದು, ಕುಮಾರವ್ಯಾಸನ ಗದುಗಿನ ವೀರನಾರಾಯಣ ದೇವಸ್ಥಾನ ನೋಡೋಕೋಣ.
ನೋಡಕ್ಕೆ ಇಲ್ಲಿ ತ್ರಿಕುಟೇಶ್ವರ, ಸೋಮೇಶ್ವರ ದೇವಾಲಯ ಎಲ್ಲ ಇದ್ದಾವೆ.
ತ್ರಿಕುಟೇಶ್ವರ ದೇವಾಲಯ,
ಲಕ್ಕುಂಡಿಗೆ ಹೋಗ್ತಾ ಇದ್ದೀವಿ.
ಲಕ್ಕುಂಡಿಗೆ ಹೋಗ್ತೀವಿ.
ಲಕ್ಕುಂಡಿಯಲ್ಲಿ ಜಿನಬಸದಿ ಮತ್ತು ಸೂರ್ಯ ದೇವಾಲಯ ಮತ್ತು ಕಾಶಿ ವಿಶ್ವೇಶ್ವರ ದೇವಾಲಯ ಬಾವಿ ಇರುವಂಥ ಜಾಗ ಭಾಳ ವಿಶೇಷವಾದಂಥದ್ದು.
108 ಗುಡಿ, 108 ಬಾವಿ
ಇಡೀ ಕರ್ನಾಟಕ ಜನತೆ ನೋಡಲೇಬೇಕಾದಂಥದ್ದು.
ಲಕ್ಕುಂಡಿ, ವಾವ್.
ಹೌದು
ಅಲ್ಲೇ ಹೊಯ್ಸಳರು, ಹೊಯ್ಸಳರ ಎರಡನೇ ರಾಜಧಾನಿನೇ ಆಗಿತ್ತು.
ಹಾಂ ಹ್ಞೂ
ಆಮೇಲೆ ಲಕ್ಕುಂಡಿ ವಿಶೇಷ ಒಂದು ಏನು ಅಂತಂದರೆ ಅಪ್ಪ, ಈ ಪ್ರಪಂಚದ ಮೊಟ್ಟ ಮೊದಲನೆಯ ಮಹಿಳಾ ಪ್ರಕಾಶಕಿ, ಪುಸ್ತಕ ಲೋಕವನ್ನು ಈ ಪ್ರಪಂಚಕ್ಕೆ ಪರಿಚಯ ಮಾಡಿಸಿಕೊಟ್ಟಾಕಿ.
ಹ್ಞೂ
ಹೌದು,
ಹಾಂ,
ಈ ಪ್ರಪಂಚದ ಮೊಟ್ಟ ಮೊದಲನೆಯ, she is a first publisher of this world, not
ಅತ್ತಿಮಬ್ಬೆ.
book publisher, first book publisher of this world.
this. Yes.
ಹ್ಞೂ,
ಪೊನ್ನನ ಶಾಂತಿ ಪುರಾಣವನ್ನು 1000 ಪ್ರತಿಗಳನ್ನು ಮಾಡಿ ಹಸ್ತಪ್ರತಿಗಳು ಮಾಡಿಸ್ತಾಳಕಿ.
ಹ್ಞೂ,
ಒಂದು ಕೈಲಿ ಬರೆಸಿ
ಕೈಲಿ ಬರ್ಸಿದ್ದು.
ಅದು
1000 ಪ್ರತಿ ಕೈಲಿ ಬರೆಸಿ ಆವಾಗ ಹಂಚ್ತಾಳಕಿ.
ಹಾಂ, ಪೊನ್ನನ ಶಾಂತಿ ಪುರಾಣ.
ಪೊನ್ನನ ಶಾಂತಿ ಪುರಾಣ, ರನ್ನನ ಅಪ್ಪ ಪೊನ್ನ
ಹಾಂ ಹಾಂ ಹಾಂ, ಓಹೋ, ಅಂದರೆ ಅದು ಮೊಟ್ಟ ಮೊದಲು
ಹ್ಞೂ
ಮೊಟ್ಟ.
ಹಲವು ಪ್ರತಿಗಳಾದಂಥ ಪುಸ್ತಕ ಕನ್ನಡದಲ್ಲಿ.
ಹೌದು ಹೌದು ಹೌದು, ಫಸ್ಟ್.
ಎಂಥ ದಾಖಲೆ ಸರ್ ಇದು. ಹಾಗಾಗಿ ಬನ್ನಿ, ಬಹಳನೇ ಕೆಲಸ ಇದೆ ಇವತ್ತು. ಮುಖ್ಯವಾಗಿ ಒಂದು ವಿಷಯ ಹೇಳ್ಬೇಕು, ಇಷ್ಟು ಒಳ್ಳೆ ಮಾಹಿತಿ ಕೊಟ್ಟ ಇವ್ರು ಯಾರ ಬಗ್ಗೆ, ಇವ್ರು ಯಾರು ಹೇಳಪ್ಪ ಅಂತ ನೀವು ಕೇಳ್ಬೋದು. ಇವರು ಅಜಿತ್ ಘೋರ್ಪಡೆಯವರು, ಗದಗಿನ ಪತ್ರಕರ್ತರು, ಸಂಯುಕ್ತ ಕರ್ನಾಟಕದಲ್ಲಿ ಬಹಳ ಹಿರಿಯ ಪತ್ರಕರ್ತರು. ಗುರುಗಳೇ, ಶುಭೋದಯ, ನಮಸ್ತೆ ತಮಗೆ.
ನಮಸ್ಕಾರ.
ನಮ್ಮ ಜೊತೆ ಇರ್ತಾರೆ, ನಮಗೆ ಹಲವು ವಿಧದಲ್ಲಿ ಬಹಳ ವರ್ಷಗಳಿಂದ ಗೆಳೆಯರು, ಸ್ನೇಹಿತರು. ಸರ್, ನಿಮ್ಮ ಗದಗಿಗೆ ನಮ್ಮನ್ನು ಕರೆಸಿದ್ದಕ್ಕೆ ಬಹಳ ಧನ್ಯವಾದ ತಮಗೆ.
ನೀವು ಬಂದಿದ್ದು ನಮ್ಮ ಪುಣ್ಯ.
ಹ್ಞೂ <laughs>
ಯಾರು ನೋಡೋರಿಲ್ಲ ಈ ಕಡೆ, ಉತ್ತರ ಕರ್ನಾಟಕನ ಯಾರು ನೋಡೋರೇ ಇಲ್ಲ.
ಹ್ಞೂ ಹಾಂ ಹಾಂ, ಅಯ್ಯೋ, ಭಾಳ
ಇಲ್ಲ ಇಲ್ಲ
ಅದಕ್ಕೆ ನಾವು ಬೇರೆ ಬೇರೆ ರಾಜ್ಯ ಮಾಡಿಕೊಟ್ಬಿಟ್ರೆ ನಮ್ಗೆ, ನಾವು ಹೋಗ್ತೀವಿ ನಮ್ಮ ಪಾಟಿಗೆ ನಾವು ಹೋಗ್ತೀವಿ.
ಅಯ್ಯಯ್ಯೋ ಅಯ್ಯಯ್ಯೋ, ಯಾವುದೋ ಬೆಂಕಿ ಮಾಹಿತಿ ಹೇಳ್ಬಿಟ್ರು.
ಅಲ್ಲ, ಏನು ಮಾಡೋಣ ಸರ್?
ಹೌದು, ತಪ್ಪೇನೈತೆ?
ಈಗ ಈ ಕಡೆ ಯಾರು ನೋಡೋಕೆ ರೆಡಿ ಇಲ್ಲ ಅಂದ್ರೆ ಏನು ಮಾಡೋಣ ನಾವು?
ತಪ್ಪೇನೈತೆ?
ಅಯ್ಯೋ,
65% ಇನ್ಕಮ್ ನಾವು ಕೊಡ್ತೀವಿ, 35% ಇನ್ಕಮ್ ಹೊಳೆ ಆ ಕಡೆದ್ದು.
ಹಾಂ ಹಾಂ,
ಏನು ತಪ್ಪೇನೈತೆ? ಅವ ಕತ್ತಿ ಹೇಳ್ದೆ ನಾವು ರಾಜಕಾರಣಿ, ನಾನು ರಾಜಕಾರಣಿ ಇಲ್ಲ, ಅವ ಕತ್ತಿ ಹೇಳ್ದು ಬರ್ಬೇಕಿ, ಅವ ಶೆಣೆ ಇರಲಿ ದಡ್ರಿಲ್ಲ ಅವ.
ಅಯ್ಯೋ, ಹ್ಞೂ
ಹೌದು, ಹೇಳೋದು ಕರೆಕ್ಟ್ ಐತೆ ಅದು. ಅಲ್ಲ ಸರ್,
65% ಇನ್ಕಮ್ ನಾವು ಕೊಡ್ತೀವಿ, 35% ಇನ್ಕಮ್ ಆ ಕಡೆದ್ದು.
ಪ್ರತಿಯೊಬ್ಬರು ಬೆಂಗಳೂರಿಗೆ ಹೋಗ್ಬೇಕು.
ಹ್ಞೂ
ಬೆಂಗಳೂರಿನವ್ರು ಯಾರೂ ಈ ಕಡೆ ಬರಲ್ವಲ್ಲ.
ನಾಸಿಕ್ ಬರೋದಿಲ್ಲ ಇವ್ರಿಗೆ. ಸುವರ್ಣಸೌಧ ಕಟ್ಟಿದ್ರು,
ಹ್ಞೂ ಇಲ್ಲಿ ಬೆಳಗಾವಿಲಿ
ಕುಮಾರಸ್ವಾಮಿ ಇದ್ದಾಗ ಒಂದರ ಆಫೀಸ್ ಟ್ರಾನ್ಸ್ಫರ್ ಅಲ್ಲಿ ಶಿಫ್ಟ್ ಆಗ್ಯಾವನ,
ಹಾಗೆ ಇಲ್ಲ.
ಇಲ್ಲ, ಈಗ ಬಂದು ಸೆಷನ್ ಮಾಡ್ತೀವಿ ಅನ್ನೋದು ಬಿಟ್ಟರೆ ಉಳ್ದೇನೂ ಇಲ್ಲ.
ನಾಚಿಗೆ ಬರೋದಿಲ್ಲ. ನಮ್ಮ ಉತ್ತರ ಕರ್ನಾಟಕದಾಗ ಒಂದು ಭಾಳ ಕೆಟ್ಟ ಭಾಷೆ ಐತಿ, ಅದರಲ್ಲಿ ಹೊಡಿತೀವಿ ನಾವು. ನಮ್ಮ ಕಡೆ ಭಾಳ ಕೆಟ್ಟ ಭಾಷೆ ಐತಿ ಅಪ್ಪ.
ಕೆಟ್ಟ ಭಾಷೆ ಅಲ್ಲ, ಸತ್ಯದ ಭಾಷೆ ಅದು.
ಬಿಡು, ಹಾಳಾಗಿ ಹೋಗ್ಲಿ ಅದು ಹಾಳಾಗ.
ಬನ್ನಿ, ಅದು ಹಾಳಾಗೋಗ್ಲಿ.
ಯಾಕಂದ್ರೆ ನಮ್ಮ ಹಿರಿಯರೆಲ್ಲ ಅವನವನು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂಥೇಳಿ ನಮ್ಮ
ಹುಯಿಲ್ಗೋಳ್ ನಾರಾಯಣರಾವ್,
ಹುಯಿಲ್ಗೋಲ್
ಉದಯವಾಗಲಿ ಹುಯಿಲ್ಗಳು ನಾರಾಯಣ ನಮ್ಮ
ಹುಯಿಲ್ಗೋಳ್ ನಾರಾಯಣರಾವ್.
ಹುಯಿಲ್ಗೋಲ್ ನಾರಾಯಣ, ಹುಯಿಲ್ಗೋಲ್ ನಾರಾಯಣರು.
ಇಲ್ಲಿಯವರು, ಇಲ್ಲಿ ಹುಯಿಲ್ಗಳ ಗಡಕ್ಕೆ ಹೋಗೋ ಮುಂದೆ ದಾರ್ಯಾಗ ಬರ್ತದೆ,
ಹೌದು ಹೌದು.
ಹಾಂ ಹಾಂ ಹ್ಞೂ
ಬೇಟೆಗಾರಾಗ ಹೊಳ್ತೀವಿ. ಹುಯಿಲ್ಗಳ್ ನಾರಾಯಣ ಉದಯವಾಗಲಿ ನಮ್ಮ ಚೆಲುವ ಕನ್ನಡ 1956ರ ಉದಯ ಆತು, ಉದಯ ಕರ್ನಾಟಕ ರಾಜ್ಯ ಆತು.
ಹ್ಞೂ
ಅದು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಹಾಡು ಬದಲಿ ಆಗಲಿಲ್ಲ. ಇವತ್ತಿಗೂ ಉದಯವಾಗಲಿ ಅಂತೀವಿ ನಾವು. ಎಲ್ಲಿ ಉದಯ ಆಗೈತೆ ಕರ್ನಾಟಕ ಚೆಲುವ ಕನ್ನಡ ನಾಡು ಯಪ್ಪ?
ಎಲ್ಲ ಬೆಂಗಳೂರಾಗ ಕುಂತೈತಿ. ಬೆಂಗಳೂರು, ಮೈಸೂರು ಬಿಟ್ಟರೆ ಬೇರೆ ರಾಜ್ಯ ಇಲ್ಲ.
ಎಲ್ಲಿ ಉದಯ ಆಗೈತೆ ಹೇಳಪ್ಪ? ಬಾ ದೊಡ್ಡ ದೊಡ್ಡ ಶಾಣ್ಯರು ನಿಮ್ಮದು ಬೆಂಗಳೂರು ಮೈಸೂರು ಕಡೆ ದೊಡ್ಡ ದೊಡ್ಡ ಶಾಣ್ಯರು ಕಲ್ತು ಬಂದಿದ್ದಾರಪ್ಪ. ನಾವು ದೊಡ್ಡ ನನ್ನ ಮಕ್ಳು, ನಾವು ಹುಂಬ ನನ್ನ ಮಕ್ಕಳು.
ಹಾಗೇನಿಲ್ಲ ಸರ್.
ಇಲ್ಲ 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 ಇಲ್ಲ. ಈಗ ನಮ್ಮ ಪ್ರವಾಸ ಮುಂದುವರ್ಸೋಣ, ಬನ್ನಿ
ಇರಲಿ, ಬನ್ನಿ, ನಮ್ಮ ಪ್ರವಾಸ ಇವತ್ತು ಪ್ರಾರಂಭ ಮಾಡೋಣ. ಹಾಂ, ಎಸ್, ಧನ್ಯವಾದ. ಬನ್ನಿ ಸರ್, ಬನ್ನಿ.
ಬನ್ನಿ ಬನ್ನಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹಾಂ, ನಮಸ್ಕಾರ ರೀ. ಹಾಂ, ಪಟ್ಕನ ರೆಡಿ ಆಗಿ ಬರ್ರಿ.
ಏನು ಹೊಸ ಸುದ್ದಿ?
ಹ್ಞೂ, ಹೊಸ ಸುದ್ದಿ ಆಯ್ತು, ಬರ್ರಿ ಬರ್ರಿ ಬರ್ರಿ.
ರೆಡಿನ ಅದೀನಿ ಬಿಡ್ರಿ ನಾ.
ಸರ್ ಸರ್.
ಹೌದಾ?
ಸ್ನೇಹಿತರೆ ನಮಸ್ತೆ, ಸ್ವಾಗತ ನಿಮಗೆ ಗದುಗಿನ ವೀರನಾರಾಯಣ ದೇವಸ್ಥಾನಕ್ಕೆ, ದೇವಸ್ಥಾನದ ಪ್ರಾಂಗಣಕ್ಕೆ ನಿಮಗೆ ಸ್ವಾಗತ. ನಮ್ಮ ಜೊತೆ ಹಿರಿಯ ನಮ್ಮ ಮಾರ್ಗದರ್ಶಕರಿದ್ದಾರೆ. ಸರ್, ತಮ್ಮ ಪರಿಚಯ ದಯವಿಟ್ಟು.
ಅಬ್ದುಲ್ ರಜಾಕ್ ದಸ್ಕೀರ್ ಸಾಬ್ ಕಟ್ಟಿಮನಿ ಅಂತೇಳಿ
ಹ್ಞೂ
4/6/1952ರಲ್ಲಿ ಜನನ.
ಹ್ಞೂ
ಕನ್ನಡ ಶಾಲಿ ಮೇಷ್ಟ್ರು, TCH plus MA ancient Indian history and epigraphy student, state archaeology central ಆರ್ಕಿಯಾಲಜಿಲಿ ಕೆಲಸ.
ಹ್ಞೂ ಹ್ಞೂ
ಆಮ್ಯಾಗಿಂದ ಹಂಪಿ ಉತ್ಖನ, ಲಕ್ಕುಂಡಿ ಉತ್ಖನ, ನನ್ನದೇ ಆದಂಥ ಸ್ವಂತ ಖಾಸಗಿ ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಿ ಸ್ಟೇಟ್ ಆರ್ಕಿಯಾಲಜಿಗೆ ಬಿಟ್ಟುಕೊಟ್ಟಿದ್ದೇನೆ ಡಾಕ್ಟರ್ ಅ ಸುಂದರ ಅವರ ನಿರ್ದೇಶನದ ಮೇರೆಗೆ. ಒಟ್ಟಾರೆ ನನ್ನ ಕೆಲಸ ಅಂದ್ರೆ ಇತಿಹಾಸದ ಪುಟಗಳನ್ನು ಹೆಕ್ಕಿ ತೆಗೆಯುವುದು, ಶಾಸನಗಳನ್ನು ಕಂಡುಹಿಡಿಯುವುದು, ಪ್ರಾಚ್ಯ ವಸ್ತು ಶಿಲ್ಪಗಳನ್ನು ಸಂಗ್ರಹಿಸುವುದು, ಸಂಗ್ರಹಾಲಯಗಳನ್ನು ಹುಟ್ಟು ಹಾಕುವುದು.
ಹ್ಞೂ
ಪ್ರತಿಯೊಂದು ಕಡೆ ಹಳ್ಳಿ ಹಳ್ಳಿಗೂ ವಸ್ತು ಸಂಗ್ರಹಾಲಯಗಳು ಆಗಬೇಕು. ಈ ದಿಶೆಯೊಳಗೆ ಗದಗಿನ ಸುತ್ತಮುತ್ತ ಕೆಲವು ವಸ್ತು ಸಂಗ್ರಹಾಲಯಗಳು ನಿರ್ಮಾಣ ಆಗಲಿಕ್ಕೆ ಕಾರಣೀಭೂತನಾಗಿ ಗದಗಿನಲ್ಲಿ ಕುಮಾರವ್ಯಾಸ ಒಂದು ಸ್ಮಾರಕ ಸಂಗ್ರಹಾಲಯ, ಗದಗಿನ ತೋಂಟದಾರ್ಯ ಮಠದ ವಸ್ತು ಸಂಗ್ರಹಾಲಯ, ಅದೇ ರೀತಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಒಂದು ಅವರು ಬಳಸ್ತಕ್ಕಂಥ ಸಾಮಾನುಗಳ ಸಂಗ್ರಹಾಲಯ ಇದೆ.
ಹ್ಞೂ
ಅದೇ ರೀತಿ ಬಸವೇಶ್ವರ ವಿಗ್ರಹ 111 ಫೂಟು ಅಡಿ ಎತ್ತರದ ಏನು ದಿವ್ಯ ವಿಗ್ರಹ ಅದ, ಅದರ ಕೆಳಗಡೆನೂ ಸಿಮೆಂಟಿನಲ್ಲಿ ಬಸವಣ್ಣನವರ ಬಾಲ್ಯದಿಂದ ಹಿಡಿದು ಅವರು ಕೂಡಲ ಸಂಗಮದಲ್ಲಿ ಐಕ್ಯವಾಗುವವರೆಗೆ ಸಿಮೆಂಟಿನ ಕಲಾಕೃತಿಗಳಲ್ಲಿ ಅಲ್ಲಿಯೂ ಒಂದು ವಸ್ತು ಸಂಗ್ರಹಾಲಯ ನಿರ್ಮಾಣವಾಗಿದೆ. ಒಟ್ಟಾರೆ ಗದಗ ಜಿಲ್ಲೆ ಏನು ಉತ್ತರ ಕರ್ನಾಟಕ ಅಂತ ಏನು ಕರಿತೀವಿ, ಮೈಸೂರಿನಲ್ಲಿ ಹೆಚ್ಚು 20ಕ್ಕೂ ಮಿಕ್ಕಿ ವಸ್ತು ಸಂಗ್ರಹಾಲಯಗಳಿವೆ, ಬೆಂಗಳೂರಿನಲ್ಲಿ 20ಕ್ಕೂ ಮಿಕ್ಕಿ ವಸ್ತು ಸಂಗ್ರಹಾಲಯಗಳಿವೆ. ಆದರೆ ಗದಗ್ನಲ್ಲಿ ಒಂದೇ ಒಂದು ವಸ್ತು ಸಂಗ್ರಹಾಲಯ ಪ್ರಾರಂಭ ಆಗಿದ್ದಿಲ್ಲ. ಅದಕ್ಕೆ ಸರ್ಕಾರದಿಂದ ಮಾನ್ಯತೆ ಸಿಕ್ಕು ಮತ್ತು ಡಾಕ್ಟರ್ ಎಂ ಶೇಷಾದ್ರಿ ಅವ್ರ ಕಾಲದಿಂದ ಹಿಡಿದು ಅದನ್ನು ಪ್ರಯತ್ನ ಪಟ್ಟಾಗ ಈ ಭಾಗದ MP doctor Sarojini ಮಹಿಷಿಯವರು, KH ಪಾಟೀಲರು ಮತ್ತು HK ಪಾಟೀಲರು ಮತ್ತು ಡಾಕ್ಟರ್ NS Sumbarwadi, ಆಮ್ಯಾಗಿಂದ MP Prakash ಅವರ ಒಂದು ಸಹಾಯದಿಂದ ಗದಗ್ನಲ್ಲಿ ಇವತ್ತು ಸರ್ಕಾರಿ ವಸ್ತು ಸಂಗ್ರಹಾಲಯ ಇದೆ. ಇದಕ್ಕೆಲ್ಲ ಕಾರಣ ಪ್ರೇರಣೆ ಕೊಟ್ಟವರು ಗದಗಿನ ತೋಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅಂತ ಹೇಳ್ತಾ, ಒಟ್ಟಾರೆ ವಸ್ತು ಸಂಗ್ರಹಾಲಯಗಳ ಬಗ್ಗೆ ನನ್ನ ಹೆಚ್ಚು ಲಕ್ಷ್ಯ ಕೇಂದ್ರೀಕೃತವಾಗಿದೆ. ಗದಗಿನ ಇತಿಹಾಸ ಇನ್ನೂ ಹೇಳಬೇಕಾಗಿದೆ ಅಂತಂದರೆ ಕುಮಾರವ್ಯಾಸನ ಬಗ್ಗೆ ಹೆಚ್ಚು ಸಂಶೋಧನೆ ಆಗಬೇಕಾಗಿದೆ. ಕುಮಾರವ್ಯಾಸನ ಸಾಹಿತ್ಯದ ಬಗ್ಗೆ ಎಲ್ಲರೂ ಕೆಲಸ ಮಾಡಿದ್ದಾರೆ. ಆದರೆ ಕುಮಾರವ್ಯಾಸ ಯಾವ ಊರಿನವನು, ಅವನು ಯಾವ ಮತದವನು, ಯಾವ ಕಾಲದಲ್ಲಿದ್ದ, ಅವನಿಗೆ ತಂದೆ ತಾಯಿ ಯಾರು, ಅವನ ಅಜ್ಜ ಅಮ್ಮ ಇಲ್ಲೇ ಚಿಕ್ಕ ಹಂದಿಗೊಳದವರು, ಅವನ ತಂದೆ ತಾಯಿ ಗದಗಿನವರು, ಅವನ ವಂಶಸ್ಥರು ಇರುವುದು ಕೋಳಿವಾಡ ಅಂತ ನಾವು ಹೇಳಿದರೆ ಇತಿಹಾಸದ ಪುಟಗಳನ್ನು ತಿರುಚಿ ಹಾಕ್ದಂಗೆ ಆಗ್ತದೆ.
ಹೌದಾ?
ಅಂದರೆ ತಿರುಮೂರು ಆಗತ್ತೆ. ಈಗ ಕುಮಾರವ್ಯಾಸ ಕೋಳಿವಾಡದವನು ಅಂತ ಹೇಳ್ತಾರೆ. ಅನೇಕ ಇತಿಹಾಸ ಸಂಶೋಧಕರ ಶಾಸನಗಳ ಸಹಾಯದಿಂದ ಹೇಳಬೇಕಂದ್ರೆ ಕುಮಾರವ್ಯಾಸ ಗದಗಿನವ. ಹೀಗಾಗಿ ಗದಗಿನ ನಾರಾಯಣಪ್ಪ ಅಂತ ಅವನಿಗೆ ನಾರಾಯಣಪ್ಪ ಅಂತ ಏನು ಹೆಸರು ಕೊಡ್ತಾರೆ. ಮುಂದೆ ಅವನು ವ್ಯಾಸ ಬರೆದಿರುವಂಥ 18 ಪರ್ವದ ಸಂಸ್ಕೃತದಲ್ಲಿ ಬರೆದಿರುವಂಥ ಭಾರತವನ್ನು ಕನ್ನಡದಲ್ಲಿ ಬಾಮನಿ ಷಟ್ಪದಿ 6 ಸಾಲಿನಂತೆ ಕನ್ನಡದಲ್ಲಿ ರಚನೆ ಮಾಡ್ತಾನೆ. ಆರು ಕೇವಲ 10 ಪರ್ವಗಳನ್ನು ಮಾತ್ರ ಅವನು ರಚನೆ ಮಾಡ್ತಾನೆ. ಹೀಗಾಗಿ ಕುಮಾರವ್ಯಾಸ ಏನು ಗದಗಿನಲ್ಲಿ ವೀರನಾರಾಯಣ ದೇವ್ರ ಗುಡಿಯ ವಿಜಯನಗರ ಅರಸರ ಕಾಲದಲ್ಲಿ ಕಟ್ಟಿರುವಂಥ ಕಟ್ಟಡದಲ್ಲಿ ಏನು ಕುಂತು ಬರೀತಾನೆ, ಇದರಿಂದಾಗಿ ಗದಗಿನ ಹೆಸರು ಇಡೀ ಜಗತ್ ಪ್ರಸಿದ್ಧಿ ಆಗ್ಲಿಕ್ಕೆ ಕಾರಣ ಕುಮಾರವ್ಯಾಸನಿಂದಾಗಿ ಅಂತ ಹೇಳ್ತೀವಿ. ಇವತ್ತು ಗದಗಿನ ವೀರನಾರಾಯಣ ಅವನೇ ಕವಿ, ನಾನು ಕೇವಲ ಲಿಪಿಕಾರ ಮಾತ್ರ ಅಂತ ಕುಮಾರವ್ಯಾಸ ಹೇಳ್ತಾ ಇದ್ದಾನೆ.
ಓಹೋ,
ಇಂಥ ಕುಮಾರವ್ಯಾಸನನ್ನು ನಾವು ಪರಿಚಯ ಮಾಡ್ಕೋಬೇಕಂದ್ರೆ ಗದಗಿನ ಶ್ರೀ ವೀರನಾರಾಯಣ ದೇವ್ರ ಗುಡಿಯನ್ನು ಸಂದರ್ಶಿಸಬೇಕು, ಅವನ ಇತಿಹಾಸವನ್ನು ತಿಳ್ಕೋಬೇಕು, ನಂತರ ಅವನ ವಂಶಸ್ಥರು ಇರುವಂಥ ಕೋಳಿವಾಡಕ್ಕೂ ಹೋಗಿ ತಾವು ನೋಡಬೇಕು ಅಂತ ಹೇಳ್ತಾ ಈ ಕುಮಾರವ್ಯಾಸನಕ್ಕಿಂತ ಮೊದಲು ಈ ದೇವಾಲಯ ಕುರಿತು ನಾನು ಪರಿಚಯವನ್ನು ನೀಡ್ತಾ ಇದ್ದೇನೆ.
ಬನ್ನಿ ಸರ್, ಒಳಗಡೆ ಹೋಗಿ ಮಾತಾಡೋಣ.
ನೆನೆಯದಿರಣ್ಣ ಪೆರರಾರುಮನ್ ಭಾರತದೊಳು. ಇಡೀ ಭಾರತ ಪ್ರಪಂಚದಲ್ಲಿ ಯಾವ ಪಾತ್ರವನ್ನು ನೀವು ನೆಂದ್ಕೋಬೇಡಿ.
ನೆನೆದೊಡೆ ಕರ್ಣನಂ ನೆನೆಯ.
ಈ ಕುಮಾರವ್ಯಾಸನ ಏನು ಗದಗಿನ ವೀರನಾರಾಯಣ ಅಂತ ಏನು ಕರಿತೀವಿ, ಇದರ ಕಾಲಮಾನ ಕಲ್ಯಾಣ ಚಾಲುಕ್ಯರ ಕಾಲದ 1032ರಲ್ಲಿ ಈ ಗುಡಿಯನ್ನು ನಿರ್ಮಾಣ ಮಾಡ್ತಾರೆ.
ಹ್ಞೂ ಹಾಂ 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 1032.
1037 ಕ್ರಿಸ್ತಿ ಶಕ 1037 10ನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತದೆ.
ಹಾಂ
ಒಳಗಡೆ ವಿಷ್ಣು ಮೂರ್ತಿ ಇರ್ತದೆ. ನಂತರ ಗದಗಿನ ವೀರನಾರಾಯಣ ಅಂತ 1117ರಲ್ಲಿ ಹೊಯ್ಸಳ ವಿಷ್ಣುವರ್ಧನ, ಏನು ಜೈನ ಧರ್ಮ ಬಿಟ್ಟಿದೇವ ಅಂತ ಇದ್ದವನು, ರಾಮಾನುಜಾಚಾರ್ಯ ಪ್ರಭಾವದಿಂದ ಶ್ರೀ ವೈಷ್ಣವ ದೀಕ್ಷೆಯನ್ನು ತೆಗೆದುಕೊಂಡು ಹೊಯ್ಸಳ ವಿಷ್ಣುವರ್ಧನನಾಗಿ 5 ನಾರಾಯಣದೇವ್ರ ಗುಡಿಗಳನ್ನು ತನ್ನ ಹೆಂಡತಿ ಕಾಯಿಲೆ ವಾಸಿ ಆದರೆ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ
ಹೀಗಾಗಿ ಅದರಲ್ಲಿ ಗದಗಿನ ವೀರನಾರಾಯಣನೂ ಒಂದು.
ಓಹೋ.
1117ರಲ್ಲಿ ಈ ಮೂರ್ತಿಯ ನಿರ್ಮಾಣ ಆಯಿತು ಅಂತ ಮೈಸೂರು ಸರ್ಕಾರದ ಹಯವದನ್ ರಾವ್ ಇಂಗ್ಲೀಷ್ನಲ್ಲಿರುವಂಥ ಗೆಸ್ಟಿಯರ್ದಲ್ಲಿ ಉಲ್ಲೇಖ ಇದೆ.
ಹಾಂ, ಗೆಸ್ಟ್ ಇಯರ್.
ಅದನ್ನೇ ನನ್ನಲ್ಲಿ ಈ ದೇವಸ್ಥಾನದ ಬಗ್ಗೆ ಬರೆದು ಹಾಕಬೇಕಂತ ಹೇಳಿದಾಗ ಇಲ್ಲಿ ನನ್ನ ಹೆಸರು ಬೇಡ, ನನ್ನ ಗುರುಗಳಾದಂಥ ಡಾಕ್ಟರ್ ಅ ಸುಂದರ ಅವ್ರ ಹೆಸರಿರಲಿ ಅಂತೇಳಿ ಈ ದೇವಾಲಯದ ವಿವರಣೆಯನ್ನು ಬರೆದು ಹಾಕಿಸಿದ್ದೇನೆ. ತಾವು ದಯವಿಟ್ಟು ಆ ವಿವರಣಾ ಫಲಕವನ್ನು ನೋಡಿ.
ಓಹೋ.
ಅದಕ್ಕೂ ಮೊದಲ ಇಲ್ಲಿರುವಂಥ
ಹಾಂ
ವಿಜಯನಗರ ಕಾಲದ ಕೃಷ್ಣದೇವರಾಯ ಕಟ್ಟಿರುವಂಥ 1519ರಲ್ಲಿ ನಿರ್ಮಾಣವಾಗಿರುವಂಥ ಈ ಗೋಪುರ, ಇದನ್ನು ಪುನರ್ ನಿರ್ಮಾಣ ಅಂದರೆ ಜೀರ್ಣೋದ್ಧಾರ ಸಾರ್ವಜನಿಕರ ವಂತಿಗೆಯಿಂದ ಸರ್ಕಾರದ ಸಹಾಯದಿಂದ 1962-63ರಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಹಾಂ, ರೀಬಿಲ್ಡ್.
ಇಲ್ಲಿ ಅವರ ಹೆಸರು ಇವೆ. ಆ ಫಲಕವನ್ನು ತಾವು ನೋಡಿ. ಒಟ್ಟಾರೆ ಗದಗಿನ ವೀರನಾರಾಯಣ ದೇವ್ರ ಗುಡಿಯ ಮೇಲ್ಭಾಗದಲ್ಲಿ ನೀವು ರಾಷ್ಟ್ರಧ್ವಜ, ಆಮ್ಯಾಗಿಂದ ಅಲ್ಲಿರ್ತಕ್ಕಂಥ ರಾಷ್ಟ್ರ ಲಾಂಛನ ಚತುರ್ಮುಖ ಶಿವನನ್ನು ನೋಡ್ತಾ ಇದ್ದೀರಿ. ಸಿಮೆಂಟಿನಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಒಟ್ಟಾರೆ ಇಲ್ಲಿರುವಂಥ ಗಚ್ಚಿನಲ್ಲಿ ನಿರ್ಮಾಣವಾಗಿರುವಂಥ ವಿಜಯನಗರದ ಶೈಲಿಯನ್ನು ಅನುಸರಿಸಿ ಹೊಸದಾಗಿ ಪುನರ್ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾ, ಇಲ್ಲಿ ಕೃಷ್ಣನ ಕತೆ, ಕೃಷ್ಣನ ಬಾಲಲೀಲೆಯನ್ನು ಅಂದರೆ ಕೃಷ್ಣನ ದಶಾವತಾರವನ್ನು, ಇಲ್ಲಿರ್ತಕ್ಕಂಥ ನರಸಿಂಹ ಅವತಾರ, ಲಕ್ಷ್ಮೀ ನರಸಿಂಹ, ಇಲ್ಲಿರ್ತಕ್ಕಂಥ ಅನೇಕ ಶಿಲ್ಪಗಳನ್ನು ತಾವು ನೋಡ್ತಾ ಒಳಗಡೆ ಹೋಗಿ. ಇಲ್ಲಿದೆ ನೋಡಿ ಸರ್, ಇಲ್ಲೇ ಮತ್ಸ್ಯ ಅವತಾರ, ಇಲ್ಲೇ ಕೃಷ್ಣ, ನಂತರ ಲಕ್ಷ್ಮೀ ನರಸಿಂಹ, ನರಸಿಂಹ ಮತ್ತು ಲಕ್ಷ್ಮೀ ನರಸಿಂಹ, ಈ ರೀತಿ ಕೃಷ್ಣನ ಕಥೆಯನ್ನು ಇಲ್ಲಿ ಕೆತ್ತಿದ್ದಾರೆ. ಇದರ ಕಾಲಮಾನ 1519 ವಿಜಯನಗರ ಅರಸರ ಕಾಲದಲ್ಲಿ ಇದನ್ನು ಕೆತ್ತನೆ ಮಾಡಿದ್ದಾರೆ.
ಹಾಂ ಹಾಂ, ಅದೇ ಸುಮಾರು ಒಂದು 500-600 ವರ್ಷದ ಹಿಂದೆ.
ಈ 1519 ಕೃಷ್ಣದೇವರಾಯ. ಇಲ್ಲಿ ನೋಡಿ ಹರಿಹರ,
ಹಾಂ
ಅಲ್ಲಿ ಮತ್ತೆ ಕೈಯಲ್ಲಿ ಇದು ಇದೆ, ಇಂದ್ರ ಧನು, ಇದು ರಾಮ, ಆಮ್ಯಾಗ ಹರಿಹರ, ನಂತರ ಇಲ್ಲಿ ಮತ್ತೆ ಯತಿಗಳು, ನಂತರ ಮತ್ತೆ ಇಲ್ಲಿ ಕೃಷ್ಣನ ಕಥೆಯನ್ನು ಹೇಳ್ತಾ ಇದ್ದಾರೆ. ಒಟ್ಟಾರೆ ಇಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಕೃಷ್ಣನ ಬಗ್ಗೆ ಹೆಚ್ಚು ಕಲಾತ್ಮಕ ಕೆತ್ತನೆಯೊಂದಿಗೆ ಇಲ್ಲೇನು ದೊಡ್ಡದಾದಂಥ ಒಂದು ಪ್ರವೇಶ ದ್ವಾರ ಬಾಗಿಲ ಇದೆ. ಒಳಗಡೆ ಹೋಗಿ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದನ್ನು ನೋಡುವ.
ಓ, ಮಿತ್ರ ಶಿಲ್ಪ ಇದೆ ನೋಡಿ ಗುರುಗಳು, ಹಂಗಿದೆ ಬನ್ನಿ.
ಈ ಕಲ್ಯಾಣ ಚಾಲುಕ್ಯ ಶೈಲಿಗೂ ಮತ್ತು ವಿಜಯನಗರ ಶೈಲಿಗೂ ಏನು ವ್ಯತ್ಯಾಸ ಅಂದರೆ, ಈ ಕರಿಯ ಕಲ್ಲನ್ನು ಬಳಸಿ ಕಲ್ಯಾಣ ಚಾಲುಕ್ಯ ಅರಸರು ದೇವಾಲಯಗಳನ್ನು ನಿರ್ಮಾಣ ಮಾಡಿದರೆ, ವಿಜಯನಗರ ಅರಸರು ಹಾರ್ಡ್ ಅಂದರೆ ಬಿರುಸಾದಂಥ ಕಲ್ಲನ್ನು, ಗಟ್ಟಿ ಕಲ್ಲುಗಳನ್ನು ತೆಗೆದುಕೊಂಡು ಹಂಪಿಯೊಳಗೆ ಕಲ್ಲಿನ ರಥವನ್ನು ಮಾಡ್ತಾರೆ.
ಗಟ್ಟಿ ಕಲ್ಲುಗಳು,
ಕಲ್ಲಿನೊಳಗೆ ಕಂಬದೊಳಗೆ ಸರಿಗಮಪ ಬರುವ ಹಾಗೆ, ಪ್ರತಿಯೊಂದು ಕಂಬದಲ್ಲಿ ಸರಿಗಮಪ ಬರುವ ಹಾಗೆ ವಿಜಯ ವಿಠ್ಠಲ ಗುಡಿಯನ್ನು ನಿರ್ಮಾಣ ಮಾಡ್ತಾರೆ. ಅದೇ ರೀತಿ ವಿಜಯನಗರ ಶೈಲಿಯ ಗೋಪುರಗಳನ್ನು, ಕಂಬಗಳನ್ನು, ಅಲ್ಲಿ ಇರ್ತಕ್ಕಂಥ ಕುಮುದಿ ಅಥವಾ ಅಧಿಷ್ಠಾನಕ್ಕೆ ಏನು ಒಂದು ವಿಶಿಷ್ಟವಾಗಿ ಹೆಸರು ಕೊಡ್ತೀವೋ ಅದೇ ಮಾದರಿಯೊಳಗೆ ಇಲ್ಲಿ ನೀವು ಗದಗಿನ ವೀರನಾರಾಯಣ ಗುಡಿಯಲ್ಲಿ ನೋಡ್ತೀರಿ. ಈ ಗೋಪುರದೊಳಗೆ ಮಿಥುನ ಶಿಲ್ಪಗಳನ್ನು ಇಲ್ಲಿ ಮೊದಲಿನ ಯಥಾವತ್ತಾಗಿ ಅವುಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಹೆಚ್ಚಾಗಿ ಇಂಥ ಮಿಥುನ ಶಿಲ್ಪಗಳು ಯಾಕೆ ಅವುಗಳನ್ನು ನಿರ್ಮಾಣ ಮಾಡಿದರು ಅಂತ ಕೇಳಿದಾಗ, ದೇವಾಲಯಗಳ ಒಂದು ಎತ್ತರವಾದಂಥ ಗೋಪುರಕ್ಕೆ ಕಾಕ ದೃಷ್ಟಿ ತಾಗಬಾರ್ದು, ದೃಷ್ಟಿಯಿಂದ ಅವು ತೊಂದರೆಗೆ ಒಳಗಾಗಬಾರ್ದು ಕಟ್ಟಡಗಳು ಅನ್ನೋದಕ್ಕೆ ಪ್ರತಿಯೊಂದು ಕಟ್ಟಡಗಳಲ್ಲಿ, ದೇವಾಲಯಗಳಲ್ಲಿ, ಗೋಪುರಗಳಲ್ಲಿ ಈ ಮಿಥುನ ಶಿಲ್ಪಗಳನ್ನು ಬಳಸ್ತಾ ಇದ್ರು. ಇಲ್ಲಿ ಮಿಥುನ ಶಿಲ್ಪಗಳ ಅವಶ್ಯಕತೆ ಇತ್ತೆ ಅಂಥೇಳಿ ಅಧ್ಯಯನ ಮಾಡಿದಾಗ, ನಾವೇನು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ತಗೊಂತೀವೋ, ನಮ್ಮಲ್ಲಿ ಇಡೀ ಜಗತ್ತಿನ ಒಂದು ಚಪಲತನ ಇದ್ದೇ ಇರುತ್ತೆ. ಅಂದರೆ ಗದಗಿನ ಬಗ್ಗೆ, ಇದು ನಮ್ಮ ಜೀವನದ ಬಗ್ಗೆ ಅನೇಕ ವಿಧಗಳಲ್ಲಿ ನಾವು ತೊಡಿಕೊಂಡಿರ್ತೇವೆ. ಆದರೂ ದೇವರ ಮೇಲೆ ನಮ್ಮ ದೃಷ್ಟಿ ಕೇಂದ್ರೀಕೃತವಾಗಿರಬೇಕು, ನಮ್ಮ ಭಕ್ತಿ ಕೇಂದ್ರೀಕೃತವಾಗಿರಬೇಕು. ಇವುಗಳತ್ತ ನಮ್ಮ ಚಿತ್ತ ಹೋಗಬಾರ್ದು, ಇವುಗಳತ್ತ ನಮ್ಮ ಮನಸ್ಸು ಹರಿಯಬಾರ್ದು ಅನ್ನೋದಕ್ಕೋಸ್ಕರ ಇವುಗಳನ್ನು ನಿರ್ಮಾಣ ಮಾಡಿದ್ರು ಅಂತ ದಕ್ಷಿಣ ಭಾರತದ ದೇವಾಲಯದ ವಾಸ್ತುಶಿಲ್ಪ ಅನ್ನುವಂಥ ಪುಸ್ತಕ ಬಿ ವೆಂಕೋಬಾಚಾರ್ ಅನ್ನೋರು ಬರೀತಾರೆ.
ಮನಸ್ಸು ಹೋಗ್ಬಾರ್ದು.
ಆ ಪುಸ್ತಕದಲ್ಲಿ ಇದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಓದ್ಕೊಂಡಾಗ ಇಲ್ಲಿ ಏನು ಇವು ಇದಾವು, ಇವುಗಳ ಬಗ್ಗೆ ಪ್ರಾಮುಖ್ಯತೆಯನ್ನು ನಾವು ತೆಗೆದುಕೊಳ್ಳೋದಿಲ್ಲ. ಯಾಕಂದರೆ ಇವು ನಿಜ ಜೀವನದಲ್ಲಿ ಇಂಥ ಮಿಥುನ ಶಿಲ್ಪಗಳ ಒಂದು ಏನು ಕೆತ್ತನೆ ಇದೆ, ಪ್ರಾಚೀನ ಕಾಲದಿಂದಲೂ ಅನೇಕ ಕಡೆ ಕೆತ್ತಿರುವಂಥವುಗಳನ್ನು ಇತಿಹಾಸ ದಾಖಲೀಕರಣದಲ್ಲಿ ನೋಡ್ತೀವಿ. ಈಗ ನಾನು ಹೇಳಿದೆ, ಕಲ್ಯಾಣ ಚಾಲುಕ್ಯರ ಅರಸರ ಕಾಲದಲ್ಲಿಯೇ ದೇವಾಲಯಗಳಲ್ಲೂ ಇಂಥ ಮಿಥುನ ಶಿಲ್ಪಗಳಿವೆ. ಅದೇ ರೀತಿ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಕೆಲವು ಮಿಥುನ ಶಿಲ್ಪಗಳನ್ನು ನಾವು ನೋಡ್ತೀವಿ. ಅಲ್ಲಿ ಏನೋ ಮಿಥುನ ಶಿಲ್ಪದ ಬಗ್ಗೆ ನಾವು ಅಭ್ಯಾಸ ಮಾಡಿದಾಗ ಕೆಲವು ದೇವಾಲಯದೊಳಗೆ ಪರ್ಟಿಕ್ಯುಲರ್ ಅದನ್ನೇ ಒಂದು ವಿಶಿಷ್ಟ ವಾಸ್ತುಶಿಲ್ಪವನ್ನಾಗಿ ನಿರ್ಮಾಣ ಮಾಡಿರುವಂಥದ್ದನ್ನು ನಮ್ಮ ಗದಗಿನ ತ್ರಿಕೂಟೇಶ್ವರ ದೇವಾಲಯದ ಸೂರ್ಯನಾರಾಯಣ ದೇವಾಲಯದಲ್ಲೂ ನೋಡ್ತೀವಿ. ಅದೇ ರೀತಿ ಅಣ್ಣಿಗೇರಿ ಅಂತ ಏನು ಕರಿತೀವಿ, ಆ ಅಣ್ಣಿಗೇರಿ ಅಮೃತೇಶ್ವರ ಗುಡಿ ಅದರ ಊರಿನ ಈಚೆಗೆ ಅದು ಎಂಟ್ರೆನ್ಸ್ ಆಗ್ಬೇಕಾರ ಏನು ಒಂದು ವೀರಭದ್ರ ದೇವ್ರ ಗುಡಿ ಅಂತ ಕರೀತಾರೆ. ಮೂಲತಃ ಅದು ಶೈವ ದೇವಾಲಯ, ನಂತರ ವೀರಭದ್ರ ದೇವಾಲಯವನ್ನಾಗಿ ಪರಿವರ್ತನೆ ಮಾಡ್ಯಾರ. ಆ ದೇವಾಲಯದ ಸುತ್ತ ಹೊರಗೋಡೆಯೊಳಗೆ ಏನು ಜೀರ್ಣೋದ್ಧಾರ ಮಾಡುವ ಹೊತ್ತಿನಾಗ ವಿಜಯನಗರ ಅರಸರ ಕಾಲದೊಳಗೆ ಪ್ರತಿಯೊಂದು ಭಿತ್ತಿ ಗೋಡೆಯ ತುಂಬ ಮಿಥುನ ಶಿಲ್ಪಗಳಿವೆ. ಅದೇ ರೀತಿ ನೀವೇನು ಇಟಗಿ ಮಹಾದೇವನ ಗುಡಿ ಅಂತ ಹೋಗ್ತೀವಿ, ಅಲ್ಲಿಯೂ ಸಹ ಮಿಥುನ ಶಿಲ್ಪಗಳಿವೆ. ಅದೇ ರೀತಿ ಲಕ್ಕುಂಡಿಯಲ್ಲಿ ಸಹ ಮಿಥುನ ಶಿಲ್ಪಗಳಿವೆ. ಇಟಗಿ ಮಹಾದೇವನ ಗುಡಿ ಜೊತೆಗೆ ಇಲ್ಲಿ ತ್ರಿಕೂಟೇಶ್ವರ ದೇವಾಲಯ ಅಂತ ಹೇಳಿದೆ. ಹಂಗೆ ಲಕ್ಷ್ಮೇಶ್ವರದ ಕೆಲವು ದೇವಾಲಯಗಳಲ್ಲೂ ಮಿಥುನ ಶಿಲ್ಪಗಳನ್ನು ನೋಡ್ತೀವಿ. ಒಟ್ಟಾರೆ ಈ ಮಿಥುನ ಶಿಲ್ಪಗಳ ಕುರಿತೇ ಹೆಚ್ಚು ಅಧ್ಯಯನ ಮಾಡಿದರೆ ಒಂದು ಸಾಕಷ್ಟು ವಿಷಯ ಸಂಗ್ರಹ ಆಗುವಷ್ಟು ಈ ಉತ್ತರ ಕರ್ನಾಟಕದಲ್ಲಿ ಇದೆ ಅಂತ ಹೇಳ್ತಾ, ಇಲ್ಲಿ ಏನು ದೇವಾಲಯದ ಗೋಪುರದ ಮೇಲೆ ನಾವು ನೋಡ್ತಾ ಇದ್ದೀವಲ್ಲ, ಈ ಗಚ್ಚುಗಾರೆಯಿಂದ ಅದು ಏನು ಹಾಳಾಗ್ತಾ ಇತ್ತು ಗೋಪುರ, ಮತ್ತು ಅದು ಏನು ಒಳಗಡೆ ಇಟ್ಟಿಗೆ ಮತ್ತು ಗಚ್ಚುಗಾರೆಯಿಂದ ಕಟ್ಟಿದ್ದಾರೆ, ಅದನ್ನು ಸಂರಕ್ಷಿಸಬೇಕು ಅನ್ನೋ ದೃಷ್ಟಿಯಿಂದ 1962-63ರಲ್ಲಿ ಆಗಿನ ಇಲ್ಲಿಯ ಏನು ಒಂದು ಗೆಳೆಯರ ಬಳಗ ಅಂತ ಏನು ಕರಿತೀವಿ, ಆ ಗುಂಪಿನಿಂದ ಇವತ್ತಿನ HK ಪಾಟೀಲರ ತಂದೆ KH ಪಾಟೀಲರು ಮತ್ತು ಅವರ ಗೆಳೆಯರು ಮತ್ತು ಈ ದೇವಾಲಯ ಟ್ರಸ್ಟ್ ಕಮಿಟಿಯವರು ಸಾರ್ವಜನಿಕ ಹಣವನ್ನು ವಂತಿಗೆಯಿಂದ ಸಂಗ್ರಹ ಮಾಡಿ ಇದನ್ನು ಮಾಡಿದ್ದಾರೆ ಅಂತ ಹೇಳ್ತಾ, ಒಟ್ಟಾರೆ ಈ ವೀರನಾರಾಯಣ ಗುಡಿಯ ದರ್ಶನ ಪ್ರಾಮುಖ್ಯವಾದದ್ದು ಅಂತ ಹೇಳ್ತಾ ಒಳಗೆ ದರ್ಶನ ತೆಗೆದುಕೊಳ್ಳುವ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.